ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನಿನ್ನೆ ಭಾರತ ಮತ್ತು ಸೌತ್ ಆಫ್ರಿಕಾ ನಡುವಿನ ಮೊದಲನೇ ಓಡಿಐ ಪಂದ್ಯದಲ್ಲಿ ನಮ್ಮ ಭಾರತ ತಂಡ ಸೌತ್ ಆಫ್ರಿಕಾ ವಿರುದ್ಧ ಹದಿನೇಳು ರನ್ಗಳಿಂದಾದ್ರೆ ಭರ್ಜರಿಯಾಗಿ ಗೆದ್ದಿದೆ. ಹೌದು ಸ್ನೇಹಿತರೆ, ಈ ಪಂದ್ಯದಲ್ಲಿ ಬಂದ್ಬಿಟ್ಟು ನಮ್ಮ ಭಾರತ ತಂಡ ಗೆಲ್ಲುತ್ತಾ ಇಲ್ವಾ ಅಂತ ಊಹೆನೂ ಕೂಡ ಬಂದಿತ್ತ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಆ ರೀತಿ ಆಡಿದ್ರು ಸೌತ್ ಆಫ್ರಿಕಾದ ಡೆತ್ ಬ್ಯಾಟರ್ಸ್. ಇನ್ನು ಈ ಪಂದ್ಯ ಗೆದ್ದ ಬಳಿಕ ಮಾತನಾಡಿದಂತ ವಿರಾಟ್ ಕೊಹ್ಲಿ ಅವರು ಏನೆಲ್ಲ ಮಾತನಾಡಿದ್ದಾರೆ ಮತ್ತು ಪ್ಲೇಯರ್ ಆಫ್ the match ಕೂಡ ವಿರಾಟ್ ಕೊಹ್ಲಿ ಅವರಿಗೆ ಆದ್ರೆ ಸಿಗುತ್ತೆ. ಇನ್ನು ಈ ಪಂದ್ಯದಲ್ಲಿ ನಮ್ಮ ವಿರಾಟ್ ಕೊಹ್ಲಿ ಬಂದ್ಬಿಟ್ಟು ನೂರ ಮೂವತ್ತೈದು ರನ್ ಆದ್ರೆ ಹೊಡಿತಾರೆ. ಮತ್ತು ಈ ಪಂದ್ಯ ಮುಗಿದ ಬಳಿಕ ಮಾತನಾಡಿದಂತ ಕಿಂಗ್ ಕೊಹ್ಲಿ ಅವರು ಏನೆಲ್ಲ ಮಾತನಾಡಿದ್ದಾರೆ ನಮ್ಮ ಭಾರತದ ಬಗ್ಗೆ, ರೋಹಿತ್ ಶರ್ಮಾ ಬಗ್ಗೆ ಮತ್ತು ಆ ಫ್ಯಾನ್ಸ್ ಬಗ್ಗೆ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ವಿರಾಟ್ ಕೊಹ್ಲಿ ಅಪ್ಪಟ ಅಭಿಮಾನಿಯಾಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿನ್ನೆ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿಯ ಬ್ಯಾಟಿಂಗ್ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಕಾಮೆಂಟ್ ಮಾಡಿ. ಇನ್ನು ಕೊನೆಯಲ್ಲಿ ಬಂದಂತ ಕೆ ಎಲ್ ರಾಹುಲ್ ಕೂಡ ಸಖತ್ತಾಗಿ ಬ್ಯಾಟಿಂಗ್ ಆಡ್ತಾರೆ ಅಂತಾನೆ ಹೇಳ್ಬೋದು. ಇನ್ನು ಈ ವಿಡಿಯೋದ ಫುಲ್ ಅಪ್ಡೇಟ್ ಆದ್ರೆ ತಿಳ್ಕೊಂಬರೋಣ ಬನ್ನಿ. ಇನ್ನು ಈ ಪಂದ್ಯದಲ್ಲಿ ಬಂದ್ಬಿಟ್ಟು ನಮ್ಮ ಭಾರತದ ನಾಯಕ ಆಗಿರುವಂತ ಕೆ ಎಲ್ ರಾಹುಲ್ ಆದ್ರೆ ಟಾಸ್ ಸೋಲ್ತಾರೆ ಅಂತಾನೆ ಹೇಳ್ಬೋದು. ಮತ್ತೆ ನಮ್ಮ ಭಾರತ ತಂಡ ಬಂದ್ಬಿಟ್ಟು ಈ ಪಂದ್ಯದಲ್ಲೂ ಕೂಡ ಟಾಸ್ ಆದ್ರೆ ಸೋಲ್ತಾರೆ. ಅದರಂತೆ ಟಾಸ್ ಸೋತಂತ ನಮ್ಮ ಭಾರತ ತಂಡಕ್ಕೆ ಬ್ಯಾಟಿಂಗ್ ಆದ್ರೆ ಸಿಗುತ್ತೆ ಅಂತಾನೆ ಹೇಳ್ಬೋದು. ಇನ್ನು ಟಾಸ್ ಗೆದ್ದಂತ ಸೌತ್ ಆಫ್ರಿಕಾದ ಏಡನ್ ಮಾರ್ಕ್ರಮ್ ಅವರು ನಾವು ಬೌಲಿಂಗ್ ಮಾಡ್ತೀವಂತ ಬೌಲಿಂಗ್ ಆದ್ರೆ ತಗೊಳ್ತಾರೆ. ಅದರಂತೆ ಬ್ಯಾಟಿಂಗ್ ಗೆ ಬಂದಂತ ನಮ್ಮ ಭಾರತದ ಓಪನರ್ಸ್ ಆಗಿರುವಂತ ಯಶಸ್ವಿ ಜೈಸ್ವಾಲ್ ಮತ್ತು ರೋಹಿತ್ ಶರ್ಮಾ ಒಳ್ಳೆ ಆರಂಭ ಆದ್ರೆ ಒದಗಿಸಿ ಕೊಡ್ತಾರೆ ಅಂತ ಹೇಳ್ಬೋದು ನಮ್ಮ ಟೀಮ್ ಇಂಡಿಯಾಗೆ. ಜೈಸ್ವಾಲ್ ಅವರು ಹದಿನೆಂಟು ರನ್ ಆಡಿ ಔಟ್ ಆಗ್ತಾರೆ. ಆನಂತರ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಮ್ಯಾಚ್ ಗತಿಯನ್ನೇ ಬದಲಾಯಿಸುತ್ತಾರೆ ಅಂತಾನೆ ಹೇಳ್ಬೋದು. ಹೌದು ಸ್ನೇಹಿತರೆ, ರೋಹಿತ್ ಶರ್ಮಾ ಐವತ್ತೇಳು ರನ್ ಆಡಿದ್ರೆ ನಮ್ಮ ಕಿಂಗ್ ಕೊಹ್ಲಿ ನೂರ ಮೂವತ್ತೈದು ರನ್ ಆದ್ರೆ ಹೊಡಿತಾರೆ. ಎಸ್ಪೆಷಲಿ ಹನ್ನೊಂದು ಫೋರ್ ಮತ್ತು ಏಳು ಸಿಕ್ಸರ್ ಗಳಿಂದ ಭರ್ಜರಿಯಾಗಿ ನೂರ ಹನ್ನೆರಡರ ಸ್ಟ್ರೈಕ್ ರೇಟ್ ನಲ್ಲಿ ಬ್ಯಾಟಿಂಗ್ ಕೂಡ ಮಾಡ್ತಾರೆ. ಇನ್ನು ರೋಹಿತ್ ಶರ್ಮಾ ಐವತ್ತೇಳು ರನ್ ಆಡಿ ಔಟ್ ಆದ ನಂತರ ನಮ್ಮ ಭಾರತದ ಬ್ಯಾಟರ್ಸ್ ಯಾರು ಕೂಡ ಕ್ರೀಸ್ ನಲ್ಲಿ ನಿಲ್ಲಲಿಲ್ಲ ಅಂತಾನೆ ಹೇಳ್ಬೋದು. ಹೌದು ಸ್ನೇಹಿತರ, ಋತುರಾಜ್ ಗಾಯಕ್ವಾಡ್ ಎಂಟು ರನ್ ಆಡಿದ್ರೆ ರವೀಂದ್ರ ಜಡೇಜಾ ಮೂವತ್ತೇಳು ರನ್ ಆದ್ರೆ ಆಡ್ತಾರೆ. ಇನ್ನು ವಾಷಿಂಗ್ಟನ್ ಸುಂದರ್ ಕೂಡ ಮೂವ ಹದಿಮೂರು ರನ್ ಆಡಿ ಔಟ್ ಆಗ್ತಾರೆ. ಆ ಇನ್ನು ಕನ್ನಡಿಗ ಕೆ ಎಲ್ ರಾಹುಲ್ ಅರವತ್ತು ರನ್ ಆಡಿ ಒಂದು ಒಳ್ಳೆ ಟೀಮ್ ಇಂಡಿಯಾಗೆ ಒಳ್ಳೆ ಸ್ಕೋರ್ ಕೂಡ ಕಲೆ ಹಾಕ್ತಾರೆ ಅಂತಾನೆ ಹೇಳ್ಬೋದು. ಇನ್ನು ವಿರಾಟ್ ಕೊಹ್ಲಿ ಜೊತೆ ಕೈ ಮಿಲಾಯಿಸಿದಂತ ಕನ್ನಡಿಗ ಕೆ ಎಲ್ ರಾಹುಲ್ ಅವರು ಅರವತ್ತು ರನ್ ಆದ್ರೆ ಆಡ್ತಾರೆ. ನಮ್ಮ ಕಿಂಗ್ ಕೊಹ್ಲಿ ನೂರ ಮೂವತ್ತೈದು ರನ್ ಆದ್ರೆ ಆಡ್ತಾರೆ. ಒಟ್ಟಲ್ಲಿ ನಮ್ಮ ಭಾರತ ತಂಡ ಬಂದ್ಬಿಟ್ಟು ಮೊದಲನೇ ಇನ್ನಿಂಗ್ಸ್ ನಲ್ಲಿ ಮುನ್ನೂರ ನಲವತ್ತೊಂಬತ್ತು ರನ್ ಆಡಿ ಆ, ಎಂಟು ವಿಕೆಟ್ ಕಳ್ಕೊಂಡು ಮುನ್ನೂರ ಐವತ್ತು ರನ್ಗಳಿಗೆ ಟಾರ್ಗೆಟ್ ಆದ್ರೆ ನೀಡುತ್ತೆ. ಆನಂತರ ಸೆಕೆಂಡ್ ಇನ್ನಿಂಗ್ಸ್ ಬ್ಯಾಟಿಂಗ್ ಆಡಕ್ಕೆ ಬಂದಂತ ಸೌತ್ ಆಫ್ರಿಕಾ ತಂಡ ಅದ್ಭುತ ಬ್ಯಾಟಿಂಗ್ ಮಾಡ್ತಾರಂತ ನಾವೆಲ್ಲ ಅನ್ಕೊಂಡಿದ್ವಿ ಅಂತಾನೆ ಹೇಳ್ಬೋದು. ಆದ್ರೆ ಇವರು ಪವರ್ ಪ್ಲೇ ನಲ್ಲಿ ಅಂದ್ರೆ ಮೂರನೇ ಓವರ್ ನಲ್ಲೇ ಬಂದ್ಬಿಟ್ಟು ಎರಡು ವಿಕೆಟ್ ಆದ್ರೆ ಕಳ್ಕೊಂತಾರೆ ಮತ್ತು ದೊಡ್ಡ ಆಘಾತಕ್ಕೆ ಈಡಾಗುತ್ತೆ ಅಂತ ಹೇಳ್ಬೋದು ಸೌತ್ ಆಫ್ರಿಕಾ ತಂಡ. ಸೌತ್ ಆಫ್ರಿಕಾಗೆ ಹೆಲ್ಪ್ ಮತ್ತು ನೆರವಾಗಿದ್ದ ಯಾರಪ್ಪ ಅಂತಂದ್ರೆ ಅದು ಮ್ಯಾಥ್ಯೂ ಬ್ರಿಡ್ಜ್ ಅವರ ಎಪ್ಪತ್ತೆರಡು ರನ್ ಅಂದ್ರೆ ಆಡ್ತಾರೆ ಮತ್ತು ಜಾರ್ಜಿ ಮೂವತ್ತೊಂಬತ್ತು ರನ್ ಆದ್ರೆ ಆಡ್ತಾರೆ. ಡೆವಾಲ್ಡ್ ಬ್ರೆವಿಸ್ ಮೂವತ್ತೇಳು ಮತ್ತು ಮಾರ್ಕೋ ಜಾನ್ಸನ್ ಬಂದ್ಬಿಟ್ಟು ಎಪ್ಪತ್ತು ರನ್ ಆದ್ರೆ ಆಡ್ತಾರೆ. ಆನಂತರ ಬಂದಂತ ಎಲ್ಲ ಡೆತ್ ಬ್ಯಾಟ್ಸ್ಮನ್ಸ್ ಮತ್ತು ಥೈಲ್ಯಾಂಡರ್ಸ್ ಎಲ್ಲ ಸಖತ್ತಾಗಿ ಬ್ಯಾಟಿಂಗ್ ಆಡ್ತಾರೆ ಅಂತ ಹೇಳ್ಬೋದು. ಲಾಸ್ಟ್ ಕೊನೆಯವರೆಗೆ ಇದ್ದಂತ ಕಾರ್ಬಿನ್ ಬೋಸ್ ಅವರು ಅರವತ್ತೇಳು ರನ್ ಆಡಿ ಒಂದು ಹೋಪ್ ಆದ್ರೆ ಕೊಟ್ಟಿರ್ತಾರೆ ಸೌತ್ ಆಫ್ರಿಕಾಗೆ. ಆದ್ರೂ ಕೂಡ ಗೆಲ್ಲಲು ಸಾಧ್ಯವಾಗೋದಿಲ್ಲ ಮತ್ತು ಕೊನೆಗೂ ಸೌತ್ ಆಫ್ರಿಕಾ ತಂಡ ನಮ್ಮ ಭಾರತದ ವಿರುದ್ಧ ಹದಿನೇಳು ರನ್ಗಳಿಂದಾದ್ರೆ ಸೋತಿದೆ. ಇನ್ನು ಈ ಪಂದ್ಯ ಮುಗಿದ ಬಳಿಕ ಮಾತನಾಡಿದಂತ ನಮ್ಮ ಕಿಂಗ್ ಕೊಹ್ಲಿ ಅವರು ಏನೆಲ್ಲ ಮಾತನಾಡಿದ್ದಾರೆ ಅಂತ ನೋಡೋದಾಯ್ತು ಅಂತಂದ್ರೆ, ಹೌದು, ಈ ಪಂದ್ಯದಲ್ಲಿ ಬಂದ್ಬಿಟ್ಟು ನಮ್ಮ ವಿರಾಟ್ ಕೊಹ್ಲಿ ಅವರಿಗೆ ಪಂದ್ಯ ಶ್ರೇಷ್ಠ ಪ್ರಶಸ್ತಿ ಕೂಡ ಸಿಕ್ಕಿದೆ. ಇನ್ನು ವಿರಾಟ್ ಕೊಹ್ಲಿ ಏನೆಲ್ಲ ಮಾತನಾಡಿದ್ದಾರೆ ಅಂತಂದ್ರೆ, ಸ್ವಲ್ಪ ಟೆಸ್ಟ್ ಬಗ್ಗೆನೂ ಕೂಡ ಮಾತಾಡಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ವಿರಾಟ್ ಕೊಹ್ಲಿ ಟೆಸ್ಟ್ ಬಗ್ಗೆ ನೀವು ಹಿಂದೆ ಬರುತ್ತೀರಾ ಮತ್ತು ನೀವು ಮತ್ತೊಮ್ಮೆ ಟೆಸ್ಟ್ ಆಡ್ತೀರಾ ಅಂತ ಕೇಳಿದಾಗ, ನಾನು ಆಡೋದಿಲ್ಲ ಮತ್ತು ನಾನು ಓ ಡಿ I ಮಾದರಿ ಒಂದೇ ಆಡುತ್ತೇನೆ ಮತ್ತು ಓ ಡಿ I cricket ಒಂದೇ ಆಡುತ್ತೇನೆ. ನಾನು ಈಗಾಗಲೇ ರಿಟೈರ್ಮೆಂಟ್ ಆದ್ರೆ ಕೊಟ್ಟಾಗಿದೆ ಮತ್ತು ನಾನು ಹಿಂದಕ್ಕೆ ಬರಲು ನಾನು ಬಯಸೋದಿಲ್ಲ ಅಂತಂದು ವಿರಾಟ್ ಕೊಹ್ಲಿ ಆದ್ರೆ ಸ್ಪಷ್ಟನೆ ಕೊಟ್ರೆ ಅಂತಾನೆ ಹೇಳ್ಬೋದು. ಆವಾಗ ಕೂಡ ಎಲ್ಲ ಅಭಿಮಾನಿಗಳಿಗೂ ಬೇಸರ ಕೂಡ ಆಯ್ತು ಅಂತಾನೆ ಹೇಳ್ಬೋದು. ಇನ್ನು ವಿರಾಟ್ ಕೊಹ್ಲಿ ಅವರು ರೋಹಿತ್ ಶರ್ಮಾ ಬಗ್ಗೆನೂ ಕೂಡ ಮಾತಾಡ್ತಾರೆ. ರೋಹಿತ್ ಶರ್ಮಾ ಇವತ್ತು ಆಡಿದಂತ ಆಟ ತುಂಬಾನೇ ಚೆನ್ನಾಗಿತ್ತು ಮತ್ತು ಅದ್ಭುತ ಶಾಟ್ಗಳನ್ನು ಕೂಡ ರೋಹಿತ್ ಶರ್ಮಾ ಆದ್ರೆ ಆಡಿದರು. ಹೌದು, ಇವತ್ತು ರೋಹಿತ್ ಶರ್ಮಾ ಕೂಡ ಶತಕ ಬಾರಿಸುತ್ತಾರಂತ ನಾನು ಅನ್ಕೊಂಡಿದ್ದೆ. ಆದ್ರೆ ರೋಹಿತ್ ಶರ್ಮಾ ಅವರ ಬ್ಯಾಡ್ ಲಕ್ ಅಂತ ಅನ್ಕೊಂತೀನಿ. ಆ ಕಾರಣದಿಂದಾಗಿ ಐವತ್ತೇಳು ರನ್ಗಳಿಗೆ ಆದ್ರೆ ರೋಹಿತ್ ಶರ್ಮಾ ಆದ್ರೆ ಔಟ್ ಆಗ್ತಾರೆ. ಇನ್ನು ಗಂಭೀರ್ ಬಗ್ಗೆ ಮಾತನಾಡಿದಂತ ವಿರಾಟ್ ಕೊಹ್ಲಿ ಅವರು, ಗಂಭೀರ್ ಅವರಿಗೆ ನೀವು ಎರಡು ಟೆಸ್ಟ್ ಪಂದ್ಯಗಳನ್ನು ಸೋತ ಕಾರಣದಿಂದಾಗಿ ಈ ತರ ಎಲ್ಲ ಈ ತರ ಎಲ್ಲ ಬೈಯೋದು ಮತ್ತು ಚೀಮಾರಿ ಹಾಕೋದು ತಪ್ಪು, ಆ ಕೆಲಸ ಮಾಡಬೇಡಿ ಅಂದು ಭಾರತದ ಅಭಿಮಾನಿಗಳಿಗೆ ಎಲ್ಲರಿಗೂ ಸ್ವಲ್ಪ ಬುದ್ಧಿ ಮಾತಾದ್ರೆ ಹೇಳಿದ್ದಾರೆ ಅಂತಾನೆ ಹೇಳ್ಬೋದು. ಹೌದು, ಒಳ್ಳೆಯ ಕೋಚ್ ಗೌತಮ್ ಗಂಭೀರ್, ನಿಮ್ಗೆಲ್ಲ ನೀವೆಲ್ಲ ನೋಡಿದ್ದಾರೆ ಮತ್ತು ಚಾಂಪಿಯನ್ಸ್ ಟ್ರೋಫಿ ಗೆಲ್ಲಿಸಿ ಕೊಟ್ಟಿದ್ದಾರೆ ಮತ್ತು ಟಿ ಟ್ವೆಂಟಿ ವರ್ಲ್ಡ್ ಕಪ್ ಕೂಡ ಗೆಲ್ಲಿಸೋಕೆ ಇವರು ಸ್ವಲ್ಪ ಕಾರಣ. ಆ ಕಾರಣದಿಂದಾಗಿ ಅವರಿಗೆ ಆ ತರ ಬೈಯೋದು ಸ್ವಲ್ಪ ಸರಿಯಾದ ನಿರ್ಧಾರ ಅಲ್ಲ ಅಂತಂದು ಅಭಿಮಾನಿಗಳಿಗೆ ಆತರ ಹೇಳಿದ್ದಾರೆ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ಮರಿದೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ. ಹಾಗೆ ಇನ್ನು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂತಂದ್ರೆ ಮುಂದೆ ಬರೋ ಅಪ್ಡೇಟ್ ಎಲ್ಲ ಕೊಡ್ತಾ ಇರ್ತೀನಿ. ಆ ಕಾರಣದಿಂದಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.